ಚಿಕ್ಕೋಡಿ ಪಟ್ಟಣ ಎದುರಿಸುತ್ತಿರುವ ನೀರಿನ ಸಮಸ್ಯೆಯನ್ನು ನೀಗಿಸಲು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿಯವರು ಕೆರೂರಿನ ನೀರು ಶುದ್ಧೀಕರಣ ಘಟಕದ ಬಳಿ ಕೊಳವೆ ಬಾವಿ ಕೊರೆಸಿ ನೀರು ಒದಗಿಸಿದ್ದಾರೆ. ಹೀಗಾಗಿ ಚಿಕ್ಕೋಡಿ ಪಟ್ಟಣದಲ್ಲಿ ಉಂಟಾಗಿರುವ ನೀರಿನ ಸಮಸ್ಯೆ ಬಗೆಹರಿದಿದೆ ಎಂದು ಚಿಕ್ಕೋಡಿ ಪುರಸಭೆ ಸದಸ್ಯ ಸಾಬೀರ್ ಜಮಾದಾರ್ ತಿಳಿಸಿದ್ದಾರೆ. ಮಾಂಜರಿ ಅಂಕ್ಲಿ ಸೇತುವೆ ಬಳಿಯ ಜಾಕ್ವೆಲ್ ಮೂಲಕ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಮೂಲಕ ಚಿಕ್ಕೋಡಿ ನಗರಕ್ಕೆ ನೀರು ಸರಬರಾಜು ಮಾಡಲಾಗುತ್ತದೆ. ಆದರೆ ಮಳೆ ಕೊರತೆಯಿಂದ ನದಿಯ ನೀರಿನ ಮಟ್ಟ ಕಡಿಮೆಯಾಗುತ್ತಿದೆ. ಅಲ್ಲದೆ ಪೈಪ್ಲೈನ್ಗಳು ಆಗಾಗ ಹಾಳಾಗುತ್ತಿವೆ. ಇದರಿಂದ ಚಿಕ್ಕೋಡಿ ಪಟ್ಟಣಕ್ಕೆ ಇತ್ತೀಚಿನ ಕೆಲವು ತಿಂಗಳಿಂದ ನಿತ್ಯ ನೀರು ಪೂರೈಕೆಯಾಗುತ್ತಿಲ್ಲ. ಅಲ್ಲದೆ ಮುಂದಿನ ದಿನಮಾನಗಳಲ್ಲಿ ನದಿಯ ನೀರಿನ ಮಟ್ಟ ಕಡಿಮೆಯಾಗಿ ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಗಂಭೀರವಾಗುವ ಸಾಧ್ಯತೆ ಇತ್ತು. ಇದನ್ನು ಮನಗಂಡ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿಯವರು ಕೆರೂರು ಕ್ರಾಸ್ನಲ್ಲಿರುವ ನೀರು ಶುದ್ಧೀಕರಣ ಘಟಕದ ಬಳಿ ಮೂರು ಕೊಳವೆ ಬಾವಿಗಳನ್ನು ಕೊರೆಸಿದ್ದಾರೆ. ಈ ಕೊಳವೆ ಬಾವಿಗಳ ನೀರನ್ನು ನೀರು ಶುದ್ಧೀಕರಣ ಘಟಕದ ಟ್ಯಾಂಕ್ಗೆ ಸುರಿದು ಪೈಪ್ಲೈನ್ ಮೂಲಕ ಚಿಕ್ಕೋಡಿ ನಗರಕ್ಕೆ ನೀರು ಸರಬರಾಜು ಮಾಡಲಾಗುತ್ತಿದೆ. ಹಾಗಾಗಿ ಸದಾ ನದಿ ನೀರನ್ನೇ ಅವಲಂಬಿಸಿದ್ದ ಚಿಕ್ಕೋಡಿ ಪಟ್ಟಣ ಕೊಳವೆ ಬಾವಿ ನೀರಿನಿಂದಾಗಿ ನೀರಿನ ಸಮಸ್ಯೆಯನ್ನು ನೀಗಿಸಿದೆ. ಈ ವೇಳೆ ಹಿರಿಯ ಪುರಸಭೆ ಸದಸ್ಯ ರಾಮ ಮಾನೆ ಮಾತನಾಡಿ, ನದಿಯ ನೀರಿನ ಮಟ್ಟ ಕಡಿಮೆಯಾಗುತ್ತಿದೆ. ಪದೇ ಪದೇ ಪೈಪ್ಲೈನ್ ಹಾಳಾಗುತ್ತಿದ್ದು ಚಿಕ್ಕೋಡಿಯಲ್ಲಿ ನೀರಿನ ಸಮಸ್ಯೆ ತೀವ್ರವಾಗುವ ಆತಂಕ ಎದುರಾಗಿತ್ತು. ಇವಾಗ ಪ್ರಕಾಶ್ ಹುಕ್ಕೇರಿಯವರು ಕೊಳವೆ ಬಾವಿ ಕೊರೆಸಿ ನೀರು ಒದಗಿಸಿದ್ದಾರೆ. ಅಲ್ಲದೆ ನದಿ ಮತ್ತು ಕೆರೂರು ಕ್ರಾಸ್ನಲ್ಲಿರುವ ನೀರು ಶುದ್ಧೀಕರಣ ಘಟಕದಲ್ಲಿ ದುರಸ್ತಿ, ಸ್ವಚ್ಛಗೊಳಿಸುವುದು ಹಾಗೂ ನೀರು ಶುದ್ಧೀಕರಣ ಔಷಧಿ ಸಿಂಪಡಿಸಲು ಸೂಚನೆ ನೀಡಲಾಗಿದೆ. ಪೈಪ್ಲೈನ್ ಹಾಗೂ ದುರಸ್ತಿಗೆ ಯೋಜನೆ ಸಿದ್ಧಪಡಿಸುವಂತೆಯೂ ಸೂಚನೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್, ಇರ್ಫಾನ್ ಬೇಪಾರಿ, ಮುದ್ಸರ್ ಜಮಾದಾರ್, ಖಾದರ್ ಕಮತೆ, ಆಸಿಫ್ ಸಿರ್ಗಾಮೆ ಉಪಸ್ಥಿತರಿದ್ದರು.
ಚಿಕ್ಕೋಡಿ ಊರ ಸಪ್ಲೈ ಫಿಲ್ಟರ್ ಸ್ಥಳದಾಗ ಅದೇವು, ಕಸ್ನಾಳಗಡ್ಡೆ ಒಳಗೆ. ಇಲ್ಲಿಂದ ನೀರ ಮಾಂಜರಿ ಮತ್ತು ಕಲ್ಲೋಳ ಇಲ್ಲಿ ಸ್ಟೋರ್ ಆಗಿ ಇಲ್ಲಿಂದ ನೀರು ಸಪ್ಲೈ ಚಿಕ್ಕೋಡಿಗೆ ಆಗ್ತದೆ. ಆಮೇಲೆ ಸಹಜವಾಗಿ ನಾವು ಎಕ್ಸಂಬಾಗ ಹೋಗಿದ್ದೀವಿ. ನಾವು ಎಷ್ಟು ನಾಲ್ಕೈದು ಮಂದಿ ಮೆಂಬರ್ ಕೂಡಿ ಅಲ್ಲಿ ಹೋದ ನಂತರ ಸಾವುಕಾರ ಏನಂದ್ರು, ಅಲ್ಲಿ ನಾವು ಒಂದು ಮೂರು ಬೋರ್ ಹೊಡೆದ್ದೇನೆ, ನೋಡ್ಕೊಂಡು ಬಂದೇನಿ, ಬೆಸ್ಟ್ ನೀರು ಬಿದ್ದಾವು, ಮತ್ತು ನೀವು ಜರ ಹೋಗಿ ವಿಸಿಟ್ ಮಾಡಿರಿ, ಮತ್ತು ಎಲ್ಲರೂ ಕೂಡಿ ಮತ್ತೆ ಏನು ಮಾಡೋದು ನೋಡ್ರಿ.
ನೀರು ಬರಬೇಕಲ್ಲ, ನೀರು ಬರಬೇಕಲ್ಲ.